ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೆ ದೈವಕ ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳ್ದ ಭಾವಿ ವಿರಿಂಚಿ ಅನಿಪಾನಂದ ತೀರ್ಥರ ನೆನೆವೆನನು ದಿನವೂ. ಜಗನ್ನಾಥದಾಸರ ಹರಿಕಥಾಮೃತಸಾರದ ಮಂಗಳಾಚರಣ ಸಂಧಿಯಲ್ಲಿ ಒಂಬತ್ತನೆಯ ಈ ಪದ್ಯವನ್ನು ನಾವು ಚಿಂತನೆ ಮಾಡ್ತಾ ಇದ್ದೆವು. ನಿನ್ನೆಯ ದಿನ ಈ ಪದ್ಯದ ಸಾಮಾನ್ಯ ಅರ್ಥವನ್ನು ನಾವು ನೋಡಿದ್ದೇವೆ. ಈಗ ಈ ಪದ್ಯದಲ್ಲಿರತಕ್ಕಂತಹ ಪಂಚವಿಂಶತಿ ತತ್ವತರತಮ ಪಂಚಿಕೆಗಳನ್ನು ಪೇಳಿದ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ತತ್ವಗಳು, ಆ ತತ್ವಗಳಲ್ಲಿರ್ತಕ್ಕಂತಹ ತಾರತಮ್ಯ ಅದನ್ನು ಬಹಳ ವಿಸ್ತಾರವಾಗಿ ಆಚಾರ್ಯರು ಹೇಳಿದ್ದಾರೆ. ಇಂತಹ ಆಚಾರ್ಯರನ್ನು ನಾನು ದಿನ ನೆನೆಸ್ತೇನೆ ಅಂತ ಸ್ತೋತ್ರ ಮಾಡಿದ್ದಾರೆ. ಅದೇನು ಪನ್ ಐವ ಇಪ್ಪತ್ತೈದು ತತ್ವಗಳು, ಅದರಲ್ಲಿರ್ತಕ್ಕಂತಹ ತಾರತಮ್ಯ ಏನದು ಅನ್ನುವುದನ್ನು ಸ್ವಲ್ಪ ಇಂದು ನಾವು ಚಿಂತನೆ ಮಾಡಬೇಕಾಗಿದೆ. ಆ ಇಪ್ಪತ್ತೈದು ಕಕ್ಷೆಗಳು, ಆ ತತ್ವ ಯಾವ ರೀತಿ ಅಂದರೆ, ಮೊದಲನೇ ಕಕ್ಷೆಯಲ್ಲಿ ಬರತಕ್ಕಂಥವನು ಸಾಕ್ಷಾತ್ ಪರಮಪುರುಷನಾಗಿರತಕ್ಕಂತಹ ನಾರಾಯಣ. ಅವನಿಗೆ ಸಮಾನವಾದ ತತ್ವ ಇನ್ನೊಂದಿಲ್ಲ, ಸ್ವತಂತ್ರವಾದ ಪದಾರ್ಥ ಅದಕ್ಕಿಂತ ಭಿನ್ನವಾದದ್ದು ಇನ್ನೊಂದಿಲ್ಲ. ಇದು ಪ್ರಧಾನ ತತ್ವ, ಸ್ವತಂತ್ರ ತತ್ವ, ಮೊದಲನೆಯ ಕಕ್ಷೆಯಲ್ಲಿದ್ದದ್ದು ಪರಮಪುರುಷನಾದ ನಾರಾಯಣ. ಇನ್ನು ಎರಡನೆಯ ತತ್ವ ಪ್ರಕೃತಿ ಅಭಿಮಾನಿಯಾಗಿರತಕ್ಕಂತಹ ಲಕ್ಷ್ಮೀದೇವಿ ಪರಮಾತ್ಮನ ನಂತರದ ಕಕ್ಷದಲ್ಲಿ ಬರತಕ್ಕಂಥವಳು, ಪರಮಾತ್ಮನ ಹೆಂಡತಿ ಅನಿಸಿಕೊಂಡ ಪರಮಾತ್ಮನ ಜೊತೆಯಲ್ಲಿ ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಇದ್ದುಕೊಂಡು ಪ್ರಕೃತಿಗೆ ಅಭಿಮಾನಿ ಅಂತ ಅನಿಸಿಕೊಂಡಿರತಕ್ಕಂತಹ ಲಕ್ಷ್ಮೀದೇವಿ ಎರಡನೆಯ ಕಕ್ಷೆಯಲ್ಲಿ ಬರತಕ್ಕಂಥವಳು. ಮೂರನೆಯ ಕಕ್ಷೆಯಲ್ಲಿ ಬರತಕ್ಕಂಥವರು ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು. ಇವರು ಮೂರನೆಯ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆಗಳು. ನಾಲ್ಕನೆಯ ಕಕ್ಷೆಯಲ್ಲಿ ಬರುವವರು ಚತುರ್ಮುಖ ಬ್ರಹ್ಮನ ಹೆಂಡತಿ ಸರಸ್ವತಿ, ವಾಯುದೇವರ ಹೆಂಡತಿ ಭಾರತೀ ದೇವಿ. ಇವರು ನಾಲ್ಕನೇ ಕಕ್ಷೆಯಲ್ಲಿ ಬರತಕ್ಕಂಥವರು. ಐದನೆಯ ಕಕ್ಷೆಯಲ್ಲಿ ಗರುಡ, ಶೇಷ, ರುದ್ರ ಸಮಾನ ಕಕ್ಷೆಯಲ್ಲಿರತಕ್ಕಂತಹ ಮೂರು ದೇವತೆಗಳು. ರುದ್ರ ಏಕಾದಶ ರುದ್ರರು ಅಂತ ಮುಂದೆ ಬರ್ತಾರೆ ತಾರತಮ್ಯದಲ್ಲಿ. ಆ ಏಕಾದಶ ರುದ್ರರಲ್ಲಿ ಪ್ರಧಾನನಾಗಿರತಕ್ಕಂತಹ ರುದ್ರ ಈ ಐದನೆಯ ಕಕ್ಷೆಯಲ್ಲಿ ಸೇರ್ತಾನೆ. ಉಳಿದ ಹತ್ತು ಜನ ಬೇರೆ ಕಕ್ಷೆಯಲ್ಲಿ ಬರ್ತಾರೆ, ಅವರು ಮುಂದೆ ಬರ್ತಾರೆ, ಅಲ್ಲಿ ನೋಡೋಣಂತೆ. ಆ ಹನ್ನೊಂದು ಜನ ರುದ್ರಲ್ಲಿ ಏಕಾದಶ ರುದ್ರರು ಅಂತ ರುದ್ರಗಣ ಅದು. ಆ ರುದ್ರಗಣದಲ್ಲಿ ಪ್ರಧಾನನಾಗಿರತಕ್ಕಂತಹ ರುದ್ರ ಈ ಐದನೆಯ ಕಕ್ಷೆಯಲ್ಲಿ ಗರುಡಶೇಷರಿಗೆ ಸಮಾನನಾಗಿ ಬರತಕ್ಕಂಥವನಾಗ್ತಾನೆ. ಇನ್ನು ಆರನೆಯ ಕಕ್ಷೆ, ಆರನೆಯ ಕಕ್ಷೆಯಲ್ಲಿ ಷಣ್ಮಹಿಷಿಯರು ಬರ್ತಾರೆ. ನೀಲ, ಭದ್ರ, ಮಿತ್ರವಿಂದ, ಕಾಲಿಂದಿ, ಲಕ್ಷಣ, ಜಾಂಬುವತಿ ಅನ್ನತಕ್ಕಂತಹ ಆರು ಜನ ಷಣ್ಮಹಿಷಿಯರು ಅಂತ ಇವರು ಪ್ರಸಿದ್ಧರು, ಕೃಷ್ಣ ಪತ್ನಿಯರು. ಇವರು ಆರನೆಯ ಕಕ್ಷೆಯಲ್ಲಿ ಬರತಕ್ಕಂಥವರು. ಏಳನೆಯ ಕಕ್ಷೆಯಲ್ಲಿ ಗರುಡ ಪತ್ನಿಯಾಗಿರತಕ್ಕಂತಹ ಸುಪರ್ಣಿ, ಶೇಷಪತ್ನಿಯಾಗಿರತಕ್ಕಂತಹ ವಾರುಣಿ, ರುದ್ರಪತ್ನಿಯಾಗಿರತಕ್ಕಂತಹ ಪಾರ್ವತಿ, ಇವರೆಲ್ಲ ಏಳನೆಯ ಕಕ್ಷದಲ್ಲಿ ತಾರತಮ್ಯದಲ್ಲಿ ಸೇರತಕ್ಕಂಥವರಾಗ್ತಾರೆ. ಎಂಟನೆಯ ಕಕ್ಷೆಯಲ್ಲಿ ಇಂದ್ರ, ನಂತರದಲ್ಲಿ ವಿಷ್ಣುಪುತ್ರನಾಗಿರತಕ್ಕಂತಹ ಕಾಮ ಮನ್ಮಥ, ಇವರು ಇಬ್ಬರು ಎಂಟನೆಯ ಕಕ್ಷೆಯಲ್ಲಿ ಬರತಕ್ಕಂಥವರು. ಈ ಮನ್ಮಥ ಚತುರ್ಮುಖ ಬ್ರಹ್ಮದೇವರ ಮಗ ಸನತ್ಕುಮಾರ, ರುದ್ರನ ಮಗನಾಗಿರತಕ್ಕಂತಹ ಷಣ್ಮುಖ, ಇದೆಲ್ಲ ಈ ಮನ್ಮಥನೇ ಬ್ರಹ್ಮನ ಮಗನಾಗಿ ರುದ್ರನ ಮಗನಾಗಿ ಅವತಾರ ಮಾಡಿದ್ದಾನೆ. ಈ ಷಣ್ಮುಖ, ಸನತ್ಕುಮಾರ, ಮನ್ಮಥ ಇವನು ಒಬ್ಬನೇ ವ್ಯಕ್ತಿ. ಇವರೆಲ್ಲ ಈ ಎಲ್ಲ ರೂಪಗಳು ಕೂಡ ಎಂಟನೆಯ ಕಕ್ಷೆಯಲ್ಲಿ ಇಂದ್ರನಿಗೆ ಸಮಾನವಾಗಿ ಬರತಕ್ಕಂಥವುಗಳು. ಒಂಬತ್ತನೆಯ ಕಕ್ಷೆಯಲ್ಲಿ ಅಹಂ ಪ್ರಾಣ ಅಂತ. ಈ ನಲವತ್ತೊಂಬತ್ತು ಮರುದ್ದೇವತೆಗಳು ಅಂತಿದ್ದಾರೆ, ಮರುದ್ಗಣ. ಆ ಮರುದ್ಗಣದಲ್ಲಿ ಇವೆಲ್ಲ ಗಣದೇವತೆಗಳು. ಆ ನಲವತ್ತೊಂಬತ್ತು ಜನ ಆ ಗಣದಲ್ಲಿ ಇರತಕ್ಕಂಥ ಮರುದ್ದೇವತೆಗಳು. ಆ ನಲವತ್ತೊಂಬತ್ತು ಮರುದ್ದೇವತೆಗಳಲ್ಲಿ ಪ್ರಧಾನನಾಗಿರತಕ್ಕಂಥವನು ಇವ ಅಹಂ ಪ್ರಾಣ ಅಂತ ಕರೆಸಿಕೊಳ್ತಾನೆ. ಇವನು ಒಂಬತ್ತನೆಯ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆ. ಹತ್ತನೆಯ ಕಕ್ಷೆಯಲ್ಲಿ ಇಂದ್ರನ ಹೆಂಡತಿಯಾಗಿರತಕ್ಕಂತಹ ಶಚಿ, ಕಾಮನ ಹೆಂಡತಿಯಾಗಿರತಕ್ಕಂತಹ ರತಿ, ಈ ಕಾಮನ ಮಗನಾಗಿರತಕ್ಕಂತಹ ಅನಿರುದ್ಧ ಮತ್ತು ದೇವಗುರುವಾಗಿರತಕ್ಕಂತಹ ಬೃಹಸ್ಪತ್ಯಾಚಾರ್ಯರು, ಇವರೆಲ್ಲ ಹತ್ತನೇ ಕಕ್ಷೆಯಲ್ಲಿ ಬರುವುದರ ಜೊತೆಯಲ್ಲಿ ಮೊದಲನೆಯ ಮನ್ವಂತರದ ಮನು, ಸ್ವಯಂಭುವ ಮನು ಮತ್ತು ದಕ್ಷ ಪ್ರಜಾಪತಿ, ಇಷ್ಟು ಜನ ಹತ್ತನೆಯ ಕಕ್ಷೆಯಲ್ಲಿ ಬರ್ತಾರೆ. ಈ ಕಕ್ಷೆಗಳಾಗಲಿ, ಈ ತಾರತಮ್ಯಗಳಾಗಲಿ, ದೇವತಾ ಗಣಗಳನ್ನು ಈ ರೀತಿಯಾಗಿ ನೋಡಬೇಕು ಅನ್ನೋ ವಿಚಾರವಾಗಲಿ ಬೇರೆ ಯಾವ ಭಾಷ್ಯಕಾರರು, ಯಾವ ಆಚಾರ್ಯರು ಇದನ್ನು ತಿಳಿಸಿದ್ದಿಲ್ಲ. ಇದನ್ನು ವಿಸ್ತಾರವಾಗಿ ಈ ರೀತಿಯಾಗಿ ತಿಳಿಸಿದವರು ಶ್ರೀಮದ್ ಆಚಾರ್ಯರು ಮಾತ್ರ. ಕಾರಣ, ಆ ಕಕ್ಷಾ ತಾರತಮ್ಯವನ್ನು ತಿಳಿಸಿದ ಅವರದು ಮಹಿಮೆ ಅಪಾರವಾದದ್ದು ಅಂತ ಈ ವಿಷಯದಲ್ಲಿ ಅವರನ್ನು ನಾನು ನೆನೆಸ್ತೇನೆ ಅಂತ ಜಗನ್ನಾಥದಾಸರು ಇಲ್ಲಿ ಸ್ತೋತ್ರ ಮಾಡಿದ್ದಾರೆ. ಹತ್ತು ಕಕ್ಷೆ ಆಯಿತು. ಹನ್ನೊಂದು ಹನ್ನೊಂದನೆಯ ಕಕ್ಷೆಯಲ್ಲಿ ಪ್ರವಾಹವಾಯು ಅಂತ ಈ ನಲವ ನಲವತ್ತೊಂಬತ್ತು ಮರುದ್ದೇವತೆಗಳಲ್ಲಿ ಒಂಬತ್ತನೇ ಕಕ್ಷೆಯಲ್ಲಿ ಒಬ್ಬ ಸೇರಿದ ಅಹಂ ಪ್ರಾಣ ಅಂತ, ಮತ್ತೊಬ್ಬ ಅವನಿಗಿಂತ ಕಡಿಮೆ ಪ್ರವಾಹವಾಯು ಇವನು. ನಲವತ್ತೊಂಬತ್ತು ಮರುತುಗಳಲ್ಲಿ ಇವನು ಒಬ್ಬ. ಈ ಅಹಂಕಾರ ಅಹಂಕಾರಿಕ ಪ್ರಾಣ ಒಂಬತ್ತನೇ ಕಕ್ಷೆಯಲ್ಲಿ ಬಂದರೆ ಈ ಪ್ರವಾಹವಾಯು ಹನ್ನೊಂದನೇ ಕಕ್ಷೆಯಲ್ಲಿ ಬರತಕ್ಕಂತಹ ದೇವತೆ, ಅವನೊಬ್ಬನೇ ಅಲ್ಲಿ ಆ ಕಕ್ಷೆಯಲ್ಲಿ. ಹನ್ನೆರಡನೆಯ ಕಕ್ಷೆಯಲ್ಲಿ ಸೂರ್ಯ ಬರ್ತಾನೆ. ಅದಿತಿಯ ಹನ್ನೆರಡು ಜನ ಮಕ್ಕಳಲ್ಲಿ ಇವನು ಮೂರನೇ ಅವ, ಹನ್ನೆರಡನೇ ಕಕ್ಷೆಗೆ ಸೇರ್ತಾನೆ ಸೂರ್ಯ. ಅದಿತಿಯ ಹನ್ನೆರಡು ಮಕ್ಕಳಲ್ಲಿ ಉರುಕ್ರಮ ವಾಮನ ಅವನು ಮೊದಲನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾನೆ. ಹನ್ನೆರಡು ಜನ ಮಕ್ಕಳಲ್ಲಿ ವಿಷ್ಣು ಒಬ್ಬ ವಾಮನ, ಅವನು ಮೊದಲನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾನೆ. ಇನ್ನು ಮತ್ತೊಬ್ಬ ಮಗ ಹನ್ನೆರಡು ಜನರಲ್ಲಿ ಇಂದ್ರ, ಅವನು ಎಂಟನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾನೆ. ಉಳಿದ ಹತ್ತು ಜನ, ಹತ್ತು ಜನರಲ್ಲಿ ಪ್ರಧಾನ ಈ ಸೂರ್ಯ ಮೂರನೆಯವನಾಗಿ ಈ ಹನ್ನೆರಡನೆಯ ಕಕ್ಷೆಯಲ್ಲಿ ಬರತಕ್ಕಂಥವನಾಗ್ತಾನೆ. ಈ ಸೂರ್ಯನಿಗೆ ಸಮಾನವಾದ ಕಕ್ಷೆಯಲ್ಲಿ ಬರತಕ್ಕಂತಹ ಮತ್ತೆ ಇಬ್ಬರು ದೇವತೆಗಳು ಚಂದ್ರ ಮತ್ತು ಯಮ, ಹನ್ನೆರಡನೆಯ ಕಕ್ಷೆಯ ದೇವತೆಗಳಿಬ್ಬರು ಕೂಡ. ಈ ಹತ್ತು ಜನ ಪಿತೃದೇವತೆಗಳಲ್ಲಿ ಈ ಯಮ ಮತ್ತು ಚಂದ್ರ ಪ್ರಧಾನರಾಗಿರತಕ್ಕಂತಹ ದೇವತೆಗಳು. ಅದರ ಜೊತೆಯಲ್ಲಿ ಹತ್ತನೇ ಕಕ್ಷೆಯ ಸ್ವಯಂಭವ ಮನು ಏನಿದ್ದಾನೆ, ಅವನ ಹೆಂಡತಿ ಶತರೂಪಾದೇವಿ, ಅವಳು ಕೂಡ ಸೂರ್ಯನಿಗೆ ಸಮಾನವಾದ ಈ ಹನ್ನೆರಡನೇ ಕಕ್ಷೆಯಲ್ಲೇ ಸೇರತಕ್ಕಂಥವಳಾಗ್ತಾಳೆ. ಹೀಗೆ ಹನ್ನೆರಡು ಕಕ್ಷೆ ಆಯಿತು. ಹದಿಮೂರನೆಯ ಕಕ್ಷೆಯಲ್ಲಿ ಬರತಕ್ಕಂಥವನು ವರುಣ. ಈ ಹನ್ನೆರಡು ಜನ ಆದಿತ್ಯರಲ್ಲಿ ವಿಷ್ಣು, ಇಂದ್ರ, ಸೂರ್ಯ ಮೂರು ಜನ ಆಗಿತ್ತು. ಇನ್ನು ನಾಲ್ಕನೆಯವನಾಗಿ ಸೇರತಕ್ಕಂತಹವನು ವರುಣ. ಇವನು ಹದಿಮೂರನೆಯ ಕಕ್ಷೆಯಲ್ಲಿ ಬರ್ತಾನೆ. ಇನ್ನು ಹದಿನಾಲ್ಕನೆಯ ಕಕ್ಷೆಯಲ್ಲಿ ಬರತಕ್ಕಂಥವನು ನಾರದ. ಅವನೊಬ್ಬನೇ ಹದಿನಾಲ್ಕನೆಯ ಕಕ್ಷೆಯಲ್ಲಿ. ಹದಿನೈದನೆಯ ಕಕ್ಷೆಯಲ್ಲಿ ಬರತಕ್ಕಂತಹ ಮೊದಲನೆಯ ವ್ಯಕ್ತಿ ಅಗ್ನಿ. ಅಷ್ಟವಸುಗಳು ಅಂತ ವಸುಗಣ. ಆ ವಸುಗಣದಲ್ಲಿ ಪ್ರಧಾನನಾಗಿರತಕ್ಕ ಎಂಟು ಎಂಟು ಜನರಲ್ಲಿ ಪ್ರಧಾನನಾದವನು ಇವನು ಅಗ್ನಿ. ಹದಿನೈದನೆಯ ಕಕ್ಷೆಯಲ್ಲಿ ಬರ್ತಾನೆ. ಅವನಿಗೆ ಸಮಾನ ಕಕ್ಷೆಯಲ್ಲಿ ಬರತಕ್ಕಂಥವರೇ ಭೃಗು ಋಷಿಗಳು. ಅದರಿಂದ ಋಷಿಗಳಲ್ಲಿಯೇ ಶ್ರೇಷ್ಠರಾಗಿರತಕ್ಕಂಥವರು ಭೃಗು ಋಷಿಗಳು. ಇವರು ಹದಿನೈದನೇ ಕಕ್ಷೆಗೆ ಸೇರಿರತಕ್ಕಂಥವರು. ಇನ್ನು ದಕ್ಷ ಪ್ರಜಾಪತಿ ಅಂತ ಹತ್ತನೇ ಕಕ್ಷೆಯಲ್ಲಿ ನಾವೇನು ನೋಡಿದ್ದೀವಿ, ಆ ದಕ್ಷ ಪ್ರಜಾಪತಿಯ ಹೆಂಡತಿ ಪ್ರಸೂತಿ ಈ ಹದಿನೈದನೆಯ ಕಕ್ಷೆಯಲ್ಲಿ ಬರತಕ್ಕಂಥವಳಾಗ್ತಾಳೆ. ಹೀಗೆ ಅಗ್ನಿ, ಭೃಗು ಋಷಿಗಳು, ದಕ್ಷ ಪ್ರಜಾಪತಿಯ ಹೆಂಡತಿ ಪ್ರಸೂತಿ, ಈ ಮೂರು ಜನರು ಕೂಡ ಹದಿನೈದನೇ ಕಕ್ಷೆಯಲ್ಲಿ ಸೇರಿರತಕ್ಕಂಥವ್ರು. ಇನ್ನು ಹದಿನಾರನೇ ಕಕ್ಷೆಗೆ ಸೇರಿದವನು ವೈವಸ್ವತ ಮನು. ಯಾವ ನಾವು ಮನ್ವಂತರದಲ್ಲಿ ಇದ್ದೇವೋ ಈ ಮನ್ವಂತರದ ಅಧಿಪತಿ ವೈವಸ್ವತ ಮನು ಇವನು ಹದಿನಾರನೆಯ ಕಕ್ಷೆಯಲ್ಲಿ ಸೇರತಕ್ಕಂಥವನಾಗ್ತಾನೆ. ಇವನ ಜೊತೆಯಲ್ಲಿ ಕೆಲವು ಋಷಿಗಳು ಬರ್ತಾರೆ. ಪ್ರಧಾನರಾಗಿ ವಿಶ್ವಾಮಿತ್ರ, ಇವನು ಸಪ್ತ ಋಷಿಗೆ ಸೇರಿದವನಲ್ಲ, ವಿಶ್ವಾಮಿತ್ರ ಬರ್ತಾನೆ. ಮರೀಚಿ, ಅತ್ರಿ, ಆಂಗಿರಸ್, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ, ಈ ಏಳು ಜನ ಋಷಿಗಳು ಮತ್ತು ವಿಶ್ವಾಮಿತ್ರರು, ಈ ಮನ್ವಂತರದ ನಾಯಕನಾಗಿರತಕ್ಕಂತಹ ವೈವಸ್ವತ ಮನು, ಇಷ್ಟು ಜನ ಹದಿನಾರನೇ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಇನ್ನು ಹದಿನೇಳನೆಯ ಕಕ್ಷೆಯಲ್ಲಿ ಅದಿತಿಯ ಹನ್ನೆರಡು ಜನ ಮಕ್ಕಳಲ್ಲಿ ಐದನೆಯವನಾಗಿ ಇಲ್ಲಿ ಮಿತ್ರ ಬರ್ತಾನೆ. ಮಿತ್ರನ ಜೊತೆ ಹದಿನೇಳನೇ ಕಕ್ಷೆಗೆ ಸೇರುವವ ನೈಋತ್ಯ ದಿಕ್ಕಿನ ದಿಕ್ಪಾಲಕ ನಿರ್ವೃತಿ ಮತ್ತು ಬೃಹಸ್ಪತ್ಯಾಚಾರ್ಯರು ದೇವಗುರುಗಳಂತ ಏನು ನೋಡಿದ್ದೀವಿ, ಆ ಬೃಹಸ್ಪತ್ಯಾಚಾರ್ಯರ ಹೆಂಡತಿ ತಾರೆ ಈ ಹದಿನೇಳನೇ ಕಕ್ಷೆಗೆ ಸೇರ್ತಾರೆ. ಅದೇ ರೀತಿ ಪ್ರವಾಹವಾಯುವಿನ ಪತ್ನಿ ಪ್ರಾವಹಿ ಈ ಹದಿನೇಳನೇ ಕಕ್ಷೆಯಲ್ಲಿ ಸೇರತಕ್ಕಂಥವಳಾಗ್ತಾಳೆ. ಇನ್ನು ಹದಿನೆಂಟನೆಯ ಕಕ್ಷೆಗೆ ನಾವು ಬಂದರೆ ಹದಿನೈ ಹದಿನೆಂಟನೆಯ ಕಕ್ಷೆಯಲ್ಲಿ ಸೇರತಕ್ಕಂಥವರು ಪ್ರಧಾನವಾಗಿ ಗಣಪತಿ ಮತ್ತು ಕುಬೇರ.
ವಾಯುಪುತ್ರನಾಗಿರತಕ್ಕಂತಹ ಸೇನಾಧಿಪತಿ ವಿಶ್ವಕ್ಸೇನ ಇವನು ಹದಿನೆಂಟನೇ ಕಕ್ಷೆಯಲ್ಲೇ ಬರ್ತಾನೆ. ಅದರ ಜೊತೆಯಲ್ಲಿ ಅಶ್ವಿನಿ ದೇವತೆಗಳು, ನಾಸಾಭಿಮಾನಿ ದೇವತೆಗಳು, ಅವರು ಹದಿನೆಂಟನೇ ಕಕ್ಷೆಯಲ್ಲಿ ಬರ್ತಾರೆ. ಅಷ್ಟವಸುಗಳಲ್ಲಿ ಅಗ್ನಿ ಒಬ್ಬ ಹದಿನೈದನೇ ಕಕ್ಷೆಯಲ್ಲಿ ಬಂದುಬಿಟ್ಟಿದ್ದಾನೆ. ಉಳಿದವರು ಏಳು ಜನ. ಆ ಏಳು ಜನ ವಸುಗಳು ಕೂಡ ಗಣಪತಿಯ ಜೊತೆಗೆ ಹದಿನೆಂಟನೇ ಕಕ್ಷೆಯಲ್ಲಿ ಬರ್ತಾರೆ. ಮತ್ತು ಆದಿತ್ಯರಲ್ಲಿ ನಾವು ನೋಡಿದೆ, ಐದು ಜನರನ್ನು ಹಿಂದೆ ನೋಡಿಬಿಟ್ಟಿದ್ದೇವೆ. ಇನ್ನು ಉಳಿದವರೆಲ್ಲ ಧಾತ, ಅರ್ಯಮ, ತ್ವಷ್ಟ, ಸವಿತ, ಭಗ, ಪೂಷ ಇವರೆಲ್ಲ ಈ ಹದಿನೆಂಟನೇ ಕಕ್ಷೆಯಲ್ಲಿ ಬರ್ತಾರೆ. ಅದಿತಿಯ ಮಕ್ಕಳು ಆದಿತ್ಯರು ಅಂತ ಇವರು ಇಬ್ಬರು ಕೂಡ ಈ ಹದಿನೆಂಟನೇ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಇನ್ನು ಹತ್ತು ಮಂದಿ ವಿಶ್ವೇ ದೇವತೆಗಳಿದ್ದಾರೆ. ಪುರೂರವ, ಆರ್ದ್ರವ, ಧುರಿ, ಲೋಚನ, ಹೀಗೆಲ್ಲ ಹತ್ತು ಜನ ಆ ವಿಶ್ವೇ ದೇವತೆಗಳಿದ್ದಾರೆ. ಆ ಹತ್ತು ಜನ ವಿಶ್ವೇ ದೇವತೆಗಳು ಕೂಡ ಈ ಹದಿನೆಂಟನೇ ಕಕ್ಷೆಯಲ್ಲಿ ಸೇರತಕ್ಕಂಥವರು. ಇನ್ನು ಏಕಾದಶ ರುದ್ರರು, ಏಕಾದಶ ರುದ್ರರಲ್ಲಿ ರುದ್ರ ಪ್ರಧಾನವಾಗಿ ಗರುಡಶೇಷರ ಸಮಾನ ಕಕ್ಷೆಯಲ್ಲಿ ಹಿಂದೆ ಬಂದಿದ್ದಾನೆ. ಅವನನ್ನು ಬಿಟ್ಟು ಉಳಿದ ಹತ್ತು ಜನ ರುದ್ರರು ಕೂಡ ಈ ಹದಿನೆಂಟನೇ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಇನ್ನು ನಲವತ್ತೊಂಬತ್ತು ಮರುದ್ದೇವತೆಗಳು. ಆ ನಲವತ್ತೊಂಬತ್ತು ಮರುದ್ದೇವತೆಗಳಲ್ಲಿ ಅಹಂಪ್ರಾಣ ಮತ್ತು ಪ್ರವಾಹವಾಯು ಇಬ್ಬರು ಹಿಂದೆ ಕಕ್ಷೆಯಲ್ಲಿ ನಾವು ನೋಡಿದ್ದೇವೆ ತಾರತಮ್ಯದಲ್ಲಿ. ಅವರ ಇಬ್ಬರನ್ನು ಬಿಟ್ಟರೆ ನಲವತ್ತೊಂಬತ್ತು ಜನರಲ್ಲಿ ಇಬ್ಬರು ಹೋದರೆ ನಲವತ್ತೇಳು ಜನ ಮರುದ್ದೇವತೆಗಳು ಕೂಡ ಈ ಹದಿನೆಂಟನೆಯ ಕಕ್ಷೆಯಲ್ಲಿ ಸೇರತಕ್ಕಂತಹ ದೇವತೆಗಳು. ಇನ್ನು ಮೂರು ಮಂದಿ ಪ್ರಧಾನ ಪಿತೃಗಳಲ್ಲಿ ಹಿಂದೆ ಚಂದ್ರ, ಯಮ ಇಬ್ಬರು ಪ್ರಧ ಪ್ರಧಾನರನ್ನು ಹನ್ನೆರಡನೆಯ ಕಕ್ಷೆಯಲ್ಲಿ ನಾವು ನೋಡಿದ್ದೇವೆ. ಅದಲ್ಲದೆ ಮೂರನೆಯವನಾಗಿ ಮೂರನೆಯವನಾಗಿ ಕವ್ಯವಾಹ ಅನ್ನತಕ್ಕಂತಹ ಪಿತೃದೇವತೆ ಈ ಹದಿನೆಂಟನೆಯ ಕಕ್ಷೆಗೆ ಸೇರತಕ್ಕಂಥವನಾಗ್ತಾನೆ. ಇನ್ನು ಋಭುದೇವತೆಗಳು ಅಂತ ಮೂರು ಜನ ಇದ್ದಾರೆ. ಆ ಋಭುದೇವತಾ ಗಣದಲ್ಲಿ ಮೂರು ಜನರಲ್ಲಿ ಸೇರತಕ್ಕಂಥವರು ಋಭು, ವಿಭುವ, ವಾಜ ಅನ್ನತಕ್ಕಂತಹ ಮೂರು ಮಂದಿ ವಿಭು ದೇವತೆಗಳು, ಇವರು ಹದಿನೆಂಟನೇ ಕಕ್ಷೆಯಲ್ಲಿ ಸೇರ್ತಾರೆ. ಅದೇ ರೀತಿ ದ್ಯಾವಾ ಪೃಥ್ವಿ ದೇವಿಯರು, ದ್ಯಾವಾ ಪೃಥ್ವಿ ದೇವಿಯರು ದ್ಯಾ ದ್ಯುಲೋಕಕ್ಕೆ, ಅಂತರಿಕ್ಷ ಲೋಕಕ್ಕೆ ಅಭಿಮಾನಿಯಾದ ದೇವತೆ, ನಾವಿರತಕ್ಕಂತಹ ಈ ಭೂಮಿಗೆ ಅಭಿಮಾನಿ ದೇವತೆ, ಅವರಿಬ್ಬರೂ ಕೂಡ ಹದಿನೆಂಟನೇ ಕಕ್ಷೆಯ ದೇವತೆಗಳಾಗಿದ್ದಾರೆ. ನಂತರ ಬರತಕ್ಕಂಥದ್ದು ಹತ್ತೊಂಬತ್ತನೆಯ ಕಕ್ಷ, ಬಹಳ ವಿಸ್ತಾರವಾಗಿರತಕ್ಕಂತಹ ಕಕ್ಷೆ ಇದು.
ಇಲ್ಲಿ ಪ್ರಧಾನ ವಾಯುವಿನ ಮಗನಾಗಿರತಕ್ಕಂತಹ ಮರೀಚಿ ಬರ್ತಾನೆ, ಅಗ್ನಿಪುತ್ರನಾಗಿರತಕ್ಕಂತಹ ಪಾವಕ ಬರ್ತಾನೆ, ನಮ್ಮ ಪಾದಕ್ಕೆ ಅಭಿಮಾನಿಯಾಗಿರತಕ್ಕಂತಹ ಜಯಂತ ಈ ಹತ್ತೊಂಬ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರ್ತಾನೆ. ಈ ಜಯಂತನಿಗೆ ಶಂಭು ಅಂತ ಮತ್ತೊಂದು ಹೆಸರುಂಟು. ಈ ದೈತ್ಯಗುರುವಾಗಿರತಕ್ಕಂತಹ ಶುಕ್ರಾಚಾರ್ಯರು ಅವರು ಕೂಡ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರ್ತಾರೆ. ಈ ಶುಕ್ರಾಚಾರ್ಯರ ಸೋದರ ಮಾವ ಚ್ಯವನ ಅಂತ ಒಬ್ಬ ಋಷಿ ಇದ್ದಾನೆ, ಆ ಋಷಿ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರ್ತಾನೆ. ಈ ಬೃಹಸ್ಪತಿಯ ಸಹೋದರ ಒಬ್ಬ ವಚಥ್ಯ ಅಂತಿದ್ದಾನೆ, ಅವನು ಕೂಡ ಈ ಹತ್ತೊಂಬತ್ತನೇ ಕಕ್ಷೆಯಲ್ಲಿ ಸೇರ್ತಾನೆ. ಬ್ರಹ್ಮಮಾನಸ ಪುತ್ರರು ಸನಕ, ಸನಂದನ, ಸನತ್ಕುಮಾರ, ಸುರ ಸನತ್ಸುಜಾತ ಅಂತ ನಾಲ್ಕು ಜನ. ಅದರಲ್ಲಿ ಸನತ್ಕುಮಾರ ಮನ್ಮಥ ಅವನು ಮೇಲೆ ಸೇರಿದ್ದಾನೆ ಎಂಟನೇ ಕಕ್ಷೆಯಲ್ಲಿ. ಅವನನ್ನು ಬಿಟ್ಟು ಉಳಿದವರು ಈ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಇನ್ನು ಕಶ್ಯಪನೇ ಮೊದಲಾಗಿರತಕ್ಕಂತಹ ಎಂಬತ್ತು ಮಂದಿ ದೇವತೆಗಳು ಋಷಿಗಳು, ಇವರೆಲ್ಲ ಗೃಹಸ್ಥರು, ಇವರೆಲ್ಲ ಈ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಈಗ ನಾವಿದ್ದದ್ದು ಏಳನೆಯ ವೈವಸ್ವತ ಮನ್ವಂತರ. ಇನ್ನು ಏಳು ಮನ್ವಂತರಗಳು ಉಂಟು. ಆ ಏಳು ಮನ್ವಂತರದ ಇಂದ್ರ ಪದವಿಗೆ ಯೋಗ್ಯರಾಗಿರತಕ್ಕಂತಹ ಬಲಿ, ಅದ್ಭುತ, ಶಂಭು, ವಿಧೃತಿ, ಋತಧಾಮ, ದಿವಸ್ಪತಿ, ಶುಚಿ ಅನ್ನತಕ್ಕಂಥವರು ಕೂಡ ಈ ಹತ್ತೊಂಬತ್ತನೆಯ ಕಕ್ಷೆಯಲ್ಲಿ ಸೇರತಕ್ಕಂಥವರಾಗ್ತಾರೆ. ಸ್ವಯಂಭವ ಮನ್ವಂತರದಲ್ಲಿ, ಎರಡನೇ ಮನ್ವಂತರದಲ್ಲಿ ಬೇರೆ ಬೇರೆ ಮನುಗಳಿದ್ದಾರೆ. ಅವರ ತಾರತಮ್ಯ ಸ್ವಲ್ಪ ವ್ಯತ್ಯಾಸ ಉಂಟು. ಮುಂದಿನವರೆಲ್ಲ ಹತ್ತೊಂಬತ್ತನೇ ಕಕ್ಷೆಗೆ ಸೇರಿದರೆ ಹಿಂದಿನವರ ಕಕ್ಷೆ ಸ್ವಲ್ಪ ಬದಲುಂಟು. ಅದೇನು ಅನ್ನುವುದನ್ನು ನಾಳಿನ ಚಿಂತನೆಯಲ್ಲಿ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.